ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಕಳ್ಳಾಟದ ಮುಖವಾಡ ಈಗಾಗಲೇ ಕಳಚಿದೆ. ಅದರ ಜೊತೆಯಲ್ಲಿ ಸುಜಾತಾ ಭಟ್ ಸುಳ್ಳಿನ ನಾಟಕಕ್ಕೂ ಕೂಡ ತೆರೆ ಬಿದ್ದಾಗಿದೆ. ಷಡ್ಯಂತ್ರವನ್ನ ಯಾರು ರೂಪಿಸಿದ್ರು ಅವರ ವಿರುದ್ಧ ಕ್ರಮ ಆಗಬೇಕು, ಕಠಿಣ ಕ್ರಮ ಆಗಬೇಕು ಅನ್ನುವಂತ ಆಗ್ರಹ ಈಗ ಕೇಳಿ ಬರ್ತಾ ಇದೆ. ರಾಜ್ಯದ ಅನೇಕ ಕಡೆಗಳಿಂದಲೂ ಇದೇ ಆಗ್ರಹ. ಷಡ್ಯಂತ್ರ ಯಾರು ಮಾಡಿದ್ರು ಅವರ ವಿರುದ್ಧ ಕ್ರಮ ಆಗಬೇಕು, ಅವ್ರು ಯಾರೇ ಇದ್ರು ಅವರನ್ನ ಕಂಡುಹಿಡಬೇಕು, ಜೊತೆಯಲ್ಲಿ ಕಠಿಣ ಕ್ರಮ ಆಗಬೇಕು ಅನ್ನುವಂತ ಆಗ್ರಹ. ಧರ್ಮಸ್ಥಳ ಪರ ಹೋರಾಟಗಾರರ ಒಕ್ಕೊರಲ ಧ್ವನಿ ಇದು. ಭಕ್ತರಿಂದ ಧರ್ಮ ಪುನರ್ ನಿರ್ಮಾಣದ ಸಂಕಲ್ಪವನ್ನ ಮಾಡಲಾಗಿದೆ. ಶ್ರೀ ಕ್ಷೇತ್ರ ಪರ ಗಟ್ಟಿಯಾಗಿ ನಿಲ್ಲುವಂತಹ ಕಂಕಣವನ್ನ ತೊಟ್ಟಿದ್ದಾರೆ. ಹಿಂದೂಗಳ ಒಗ್ಗಟ್ಟಿನ ಹೋರಾಟಕ್ಕೆ ಭಕ್ತರು ಈಗ ಕರೆ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟವನ್ನ ಮಾಡಬೇಕು, ಧರ್ಮ ಸಂರಕ್ಷಣೆ ಆಗಬೇಕು ಅನ್ನುವಂತ ವಿಚಾರ. ಈಗಾಗಲೇ ಈ ಚಿನ್ನಯ್ಯ, ಸುಜಾತ ಇವರೆಲ್ಲರ ಅಸಲಿ ಮುಖವಾಡಗಳು ಕಳಚಿ ಬಿದ್ದಿದೆ. ಅಸಲಿ ಮುಖ ಏನು ಅನ್ನೋದು ಗೊತ್ತಾಗಿದೆ. ಅನಂತರದಲ್ಲಿ ಎಲ್ಲರೂ ಕೂಡ ಕರೆ ಕೊಡ್ತಾ ಇರೋದು ಭಕ್ತರೆಲ್ಲರೂ ಕೂಡ ಒಗ್ಗಟ್ಟಿನ ಹೋರಾಟ ಆಗಬೇಕು, ಶ್ರೀ ಕ್ಷೇತ್ರದ ಪರವಾಗಿ ಗಟ್ಟಿಯಾಗಿ ನಿಲ್ಲಬೇಕು ಅನ್ನುವಂತ ಕರೆಯನ್ನ ನೀಡಲಾಗಿದೆ.
ಮೊದಲನೇದಾಗಿ ಇದು ನಮ್ಮ ಧರ್ಮ, ನಾವು ನಮಗೋಸ್ಕರ ನಾವೇ ಮಾಡುವಂತ ಧರ್ಮ ಕಾರ್ಯ. ನಮ್ಮ ಧರ್ಮದ ರಕ್ಷಣೆಯನ್ನ ನಾವು ಮಾಡದಿದ್ರೆ ಇನ್ಯಾರು ಮಾಡ್ಲಿಕ್ಕೆ ಸಾಧ್ಯ? ಹೊರಗಿನವರಂತೂ ಬಂದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಮ್ಮ ಧರ್ಮದ ಮೇಲೆ ಅಟ್ಯಾಕ್ ನಮ್ಮವರು ಮಾಡ್ತಾರೆ, ಹೊರಗಿನವರು ಮಾಡ್ತಾರೆ. ಹಾಗಾಗಿ ಇದೊಂದು ತರ ಧರ್ಮದ ರಕ್ಷಣೆಗೋಸ್ಕರ ನಾವು ನಮಗೋಸ್ಕರ ನಾವು ಮಾಡುವಂತ ಒಂದು ಧಾರ್ಮಿಕ ಕಾರ್ಯ ಅಥವಾ ಧರ್ಮ ಕಾರ್ಯ. ಇದನ್ನ ನಾವೇ ಮಾಡಬೇಕಾಗಿದೆ. ಜವಾಬ್ದಾರಿ ನಮ್ಮ ಮೇಲೆ ಜಾಸ್ತಿ ಇದೆ, ಹೆಚ್ಚಿದೆ. ಯಾಕೆ ಅಂದ್ರೆ ಅಪಮಾನ, ಅಪಖ್ಯಾತಿ ಅಥವಾ ಕಳಂಕವನ್ನ ಎರಚಲಿಕ್ಕೆ ನಿರಂತರ ಪ್ರಯತ್ನ ಆಗ್ತಾ ಬಂತು. ಈಗ ಅದನ್ನ ಕ್ಲೀನ್ ಮಾಡುವಂತದ್ದು ಅಥವಾ ಅದನ್ನ ಆ ಪರದೆಯನ್ನ ಸರಿಸುವಂತದ್ದು ಒಂದು ಹೊಸದಾದ ಒಂದು ಕ್ರಾಂತಿ ಆಗ್ಬೇಕಾಗಿದೆ ಅಂತ ಅನ್ಸುತ್ತೆ. ಮಾಸ್ಕ್ ಮ್ಯಾನ್ನ ಮಾಸ್ಕ್ ಅನ್ನ ಹೇಗೆ ಕಳಚಿದೆಯೋ ಈ ಇದರ ಹಿಂದೆ ಇರತಕ್ಕಂತ ಮಾಸ್ಕ್ ಅನ್ನು ಕಳಚಬೇಕು. ಇದೊಂದು ದೊಡ್ಡ ಷಡ್ಯಂತರ. ಇದರ ಹಿಂದೆ ಸಾಕಷ್ಟು ಜನ, ಸಾಕಷ್ಟು ಆ ಪ್ರಾಯೋಜಿತ ಕಾರ್ಯಕ್ರಮ ಇದು. ಇದನ್ನ ಪೂರ್ತಿ ಎಳೆ ಎಳೆಯಾಗಿ ಜನರಿಗೆ ಬಿಚ್ಚಿ ಇಡಬೇಕು. ಅದು ತನಿಖಾ ಸಂಸ್ಥೆ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ನಮ್ಮಂತ ಯಾರಾದರೂ ನಾಲ್ಕು ಜನ ಒಂದು ಕಡೆ ಮಾತಾಡಿದ ಕೂಡಲೇ ನಮಗದರ ಆಳವನ್ನ ಅರಿತುಕೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ. ನಾವು ಮೇಲಿಂದ ಮೇಲೆ ಮೇಲ್ನೋಟಕ್ಕೆ ಕಾಣೋದನ್ನ ಅಷ್ಟೇ ಬಿಡಿಸಿಡಬಹುದು. ಆದ್ರೆ ನಿಜವಾಗಿ ತನಿಖೆ ಮಾಡಿ ಇದರ ಬೇರು ಸಮೇತ ಜಾಡನ್ನ ಇವತ್ತು ಹೊರಗೆ ತರಬೇಕಾದ ಅವಶ್ಯಕತೆ ಇದೆ. ಆ ಕೆಲಸವನ್ನ ಎಸ್ I T ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸತ್ಯ ಹೊರಗೆ ಬರಬಹುದು.
ಪ್ರಕರಣ ನೋಡಿದಾಗ ನಮಗೆ ಎಲ್ಲ ಒಂದ್ ಕಡೆ ಸುಲ್ಬೇರಿ ಚಕ್ರವರ್ತಿ ಸಾಹೇಬ್ ಹೇಳಿದಾಗ ಮುಜುಗರ ಇತ್ತು, ಏನೋ ಆಗಿರಬಹುದೇನೋ ಅಂತ ನಮ್ಮಲ್ಲಿ ಒಂದು ಉಳುಕಿತ್ತು. ಆದ್ರೆ ಇದೆಲ್ಲ ಸತ್ಯವರ ಬಂದಾಗ ಆ ಧರ್ಮಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಇದ್ದಾರೆ, ಅಣ್ಣಪ್ಪ ಸ್ವಾಮಿ ಅಂತ ಒಂದು ಒಂದು ಪ್ರೂವ್ ಆಯ್ತು ಮೇಡಮ್. ಇದಂತೂ ಸತ್ಯಕ್ಕೆ ಯಾವತ್ತೂ ಜಯ ಇದೆ. ಧರ್ಮೋ ಧರ್ಮರಕ್ಷಿತ ಅಂತ ಏನು ವೇದಗಳ ಶಾಸ್ತ್ರಗಳು ಹೇಳ್ತಾರೋ ಅದೇ ರೀತಿಯಾಗಿ ಭಗವಂತ ಅಂತೂ ಹಿಂದೆ ಅಂತೂ ಇದ್ದಾನೆ ಅಂತ ಈ ಒಂದು ಪ್ರಕರಣದ ಮುಖಾಂತರ ಜನಕ್ಕೆ ಅರಿವಾಯಿತು, ಮತ್ತೆ ಜನಕ್ಕೂ ಕೂಡ ಅರ್ಥ ಆಯ್ತು. ಭಗವಂತ ಮುಂಚೆನೂ ಇದೀವಿ, ಹಿಂದೂ ನಿಂತು ಮುಂದೆನೂ ನಿಂತು. ನಾನು ವಿಶ್ವ ಹಿಂದೂ ಪರಿಷತ್ನ ಒಬ್ಬ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕೋಶಾಧ್ಯಕ್ಷ ಆಗಿ ನಾವು ಹಿಂದೂ ಪರವಾದಿಗಳು. ಏನೇ ಬರಲಿ, ಎಷ್ಟೇ ಗಲಾಟೆ ಆಗಲಿ, ಏನೇ ಜಗಳಗಳಾಗ್ಬೋದು, ಒಳಗ ಎಂಥದೇ ಸಮಯದಲ್ಲಾಗಿರ್ಬೋದು, ನಾವು ಹಿಂದೂ ಪರನೇ ನಿಲ್ಲಂತವರು. ಕೃಷ್ಣ ಮುಂದೆ ಜಗದ್ಗುರು ಅಂತ ನಾವು ಆ ಒಂದು ಆ ಒಂದು ಧ್ಯೇಯ ಮನೋಭಾವದಲ್ಲೇ ಮುಂದಕ್ಕೊಂಡು ಹೋಗ್ತಾ ಇರುತ್ತೆ.
ಧರ್ಮಸ್ಥಳ ಪರವಾಗಿ ನಿಂತ್ಕೋಬೇಕು. ಕಾರಣ ಏನಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಧರ್ಮಸ್ಥಳ ಅಲ್ಲಿನ ಅಧಿ ಧರ್ಮಾಧಿಕಾರಿಗಳು ಎಷ್ಟೋ ಸಾವಿರ ದೇವಸ್ಥಾನ ಹಾಳಬಿದ್ದಂತ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಲಿಕ್ಕೆ ಧರ್ಮಸ್ಥಳದ ಇದರಿಂದ ತುಂಬಾ ಹಣ ಸಹಾಯ ಮಾಡಿದ್ದಾರೆ. ಅದರಲ್ಲಿ ನಮ್ಮ ದೇವಸ್ಥಾನ ಒಂದು ಒಂದು ಏನು ಅಂದ್ರೆ ನಂದಿ ಬೆಟ್ಟ, ನಂದಿ ಹೆಸರು ಕೇಳಿರ್ತೀರ. ನಂದಿ ಬೆಟ್ಟದ ಕೆಳಗಡೆ ಒಂದು ಬೃಹತ್ಕಾರದ ಒಂದು ನಂದಿ ದೇವಾಲಯ ಇದೆ. ಅಲ್ಲಿ ನಮಗೆ ಹಣದ ಸಹಾಯಕ್ಕಾಗಿ ನಾವು ಅವ್ರಿಗೆ ಒಂದು ಅರ್ಜಿ ಕೊಟ್ಟಾಗ ಅಲ್ಲಿನ ಒಬ್ಬ ಅಧಿಕಾರಿಯನ್ನು ಕಳಿಸಿ ಸಮೀಕ್ಷೆ ಮಾಡಿ ಸುಮಾರು ಐವತ್ತು ಸಾವಿರ ರೂಪಾಯಿಗಳ ಒಂದು ದೇಣಿಗೆನ ಕೊಟ್ಟು ಅಲ್ಲಿನ ಕೆಲಸಗಳ ಮುಂದುವರಿಯಕ್ಕೆ ಸಹಾಯ ಮಾಡಿದಂತ ಪುಣ್ಯಾತ್ಮರು ವೀರೇಂದ್ರ ಹೆಗ್ಗಡೆಯವರು, ಧರ್ಮಸ್ಥಳದವರು. ಅದರಿಂದ ಇದುವರೆಗೂ ನಾವು ಯಾವುದೇ ಕಾಮೆಂಟ್ಸ್ ಬಂದ್ರು ನಾವು ಧರ್ಮಸ್ಥಳ ಪರವಾಗಿ ಕಾಮೆಂಟ್ಸ್ ಮಾಡಿದ್ದೀವಿ. ಅದರಲ್ಲೂ ಕೂಡ ನಮ್ಗೆ ಕೆಟ್ಟದಾಗಿ ಕಾಮೆಂಟ್ಸ್ ಮಾಡಿದ್ರು ಕೂಡ ಅದಕ್ಕೆ ಭಯ ಬೀಳ್ದಿರ ಇವತ್ತು ಸಹ ಧರ್ಮಸ್ಥಳ ಪರವಾಗಿ ನಿಂತಿದ್ದೀವಿ. ಧರ್ಮಸ್ಥಳಕ್ಕೆ ಜೈವಾಗ್ಲಿ ಅಂತೇಳಿ.
ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಕಳ್ಳಾಟದ ಮುಖವಾಡ ಈಗಾಗಲೇ ಕಳಚಿದೆ. ಅದರ ಜೊತೆಯಲ್ಲಿ ಸುಜಾತಾ ಭಟ್ ಸುಳ್ಳಿನ ನಾಟಕಕ್ಕೂ ಕೂಡ ತೆರೆ ಬಿದ್ದಾಗಿದೆ. ಷಡ್ಯಂತ್ರವನ್ನ ಯಾರು ರೂಪಿಸಿದ್ರು ಅವರ ವಿರುದ್ಧ ಕ್ರಮ ಆಗಬೇಕು, ಕಠಿಣ ಕ್ರಮ ಆಗಬೇಕು ಅನ್ನುವಂತ ಆಗ್ರಹ ಈಗ ಕೇಳಿ ಬರ್ತಾ ಇದೆ. ರಾಜ್ಯದ ಅನೇಕ ಕಡೆಗಳಿಂದಲೂ ಇದೇ ಆಗ್ರಹ. ಷಡ್ಯಂತ್ರ ಯಾರು ಮಾಡಿದ್ರು ಅವರ ವಿರುದ್ಧ ಕ್ರಮ ಆಗಬೇಕು, ಅವ್ರು ಯಾರೇ ಇದ್ರು ಅವರನ್ನ ಕಂಡುಹಿಡಬೇಕು, ಜೊತೆಯಲ್ಲಿ ಕಠಿಣ ಕ್ರಮ ಆಗಬೇಕು ಅನ್ನುವಂತ ಆಗ್ರಹ. ಧರ್ಮಸ್ಥಳ ಪರ ಹೋರಾಟಗಾರರ ಒಕ್ಕೊರಲ ಧ್ವನಿ ಇದು. ಭಕ್ತರಿಂದ ಧರ್ಮ ಪುನರ್ ನಿರ್ಮಾಣದ ಸಂಕಲ್ಪವನ್ನ ಮಾಡಲಾಗಿದೆ. ಶ್ರೀ ಕ್ಷೇತ್ರ ಪರ ಗಟ್ಟಿಯಾಗಿ ನಿಲ್ಲುವಂತಹ ಕಂಕಣವನ್ನ ತೊಟ್ಟಿದ್ದಾರೆ. ಹಿಂದೂಗಳ ಒಗ್ಗಟ್ಟಿನ ಹೋರಾಟಕ್ಕೆ ಭಕ್ತರು ಈಗ ಕರೆ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟವನ್ನ ಮಾಡಬೇಕು, ಧರ್ಮ ಸಂರಕ್ಷಣೆ ಆಗಬೇಕು ಅನ್ನುವಂತ ವಿಚಾರ. ಈಗಾಗಲೇ ಈ ಚಿನ್ನಯ್ಯ, ಸುಜಾತ ಇವರೆಲ್ಲರ ಅಸಲಿ ಮುಖವಾಡಗಳು ಕಳಚಿ ಬಿದ್ದಿದೆ. ಅಸಲಿ ಮುಖ ಏನು ಅನ್ನೋದು ಗೊತ್ತಾಗಿದೆ. ಅನಂತರದಲ್ಲಿ ಎಲ್ಲರೂ ಕೂಡ ಕರೆ ಕೊಡ್ತಾ ಇರೋದು ಭಕ್ತರೆಲ್ಲರೂ ಕೂಡ ಒಗ್ಗಟ್ಟಿನ ಹೋರಾಟ ಆಗಬೇಕು, ಶ್ರೀ ಕ್ಷೇತ್ರದ ಪರವಾಗಿ ಗಟ್ಟಿಯಾಗಿ ನಿಲ್ಲಬೇಕು ಅನ್ನುವಂತ ಕರೆಯನ್ನ ನೀಡಲಾಗಿದೆ.
ಮೊದಲನೇದಾಗಿ ಇದು ನಮ್ಮ ಧರ್ಮ, ನಾವು ನಮಗೋಸ್ಕರ ನಾವೇ ಮಾಡುವಂತ ಧರ್ಮ ಕಾರ್ಯ. ನಮ್ಮ ಧರ್ಮದ ರಕ್ಷಣೆಯನ್ನ ನಾವು ಮಾಡದಿದ್ರೆ ಇನ್ಯಾರು ಮಾಡ್ಲಿಕ್ಕೆ ಸಾಧ್ಯ? ಹೊರಗಿನವರಂತೂ ಬಂದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಮ್ಮ ಧರ್ಮದ ಮೇಲೆ ಅಟ್ಯಾಕ್ ನಮ್ಮವರು ಮಾಡ್ತಾರೆ, ಹೊರಗಿನವರು ಮಾಡ್ತಾರೆ. ಹಾಗಾಗಿ ಇದೊಂದು ತರ ಧರ್ಮದ ರಕ್ಷಣೆಗೋಸ್ಕರ ನಾವು ನಮಗೋಸ್ಕರ ನಾವು ಮಾಡುವಂತ ಒಂದು ಧಾರ್ಮಿಕ ಕಾರ್ಯ ಅಥವಾ ಧರ್ಮ ಕಾರ್ಯ. ಇದನ್ನ ನಾವೇ ಮಾಡಬೇಕಾಗಿದೆ. ಜವಾಬ್ದಾರಿ ನಮ್ಮ ಮೇಲೆ ಜಾಸ್ತಿ ಇದೆ, ಹೆಚ್ಚಿದೆ. ಯಾಕೆ ಅಂದ್ರೆ ಅಪಮಾನ, ಅಪಖ್ಯಾತಿ ಅಥವಾ ಕಳಂಕವನ್ನ ಎರಚಲಿಕ್ಕೆ ನಿರಂತರ ಪ್ರಯತ್ನ ಆಗ್ತಾ ಬಂತು. ಈಗ ಅದನ್ನ ಕ್ಲೀನ್ ಮಾಡುವಂತದ್ದು ಅಥವಾ ಅದನ್ನ ಆ ಪರದೆಯನ್ನ ಸರಿಸುವಂತದ್ದು ಒಂದು ಹೊಸದಾದ ಒಂದು ಕ್ರಾಂತಿ ಆಗ್ಬೇಕಾಗಿದೆ ಅಂತ ಅನ್ಸುತ್ತೆ. ಮಾಸ್ಕ್ ಮ್ಯಾನ್ ನ ಮಾಸ್ಕ್ ಅನ್ನ ಹೇಗೆ ಕಳಚಿದೆಯೋ ಈ ಇದರ ಹಿಂದೆ ಇರತಕ್ಕಂತ ಮಾಸ್ಕ್ ಅನ್ನು ಕಳಚಬೇಕು. ಇದೊಂದು ದೊಡ್ಡ ಷಡ್ಯಂತರ. ಇದರ ಹಿಂದೆ ಸಾಕಷ್ಟು ಜನ, ಸಾಕಷ್ಟು ಆ, ಪ್ರಾಯೋಜಿತ ಕಾರ್ಯಕ್ರಮ ಇದು. ಇದನ್ನ ಪೂರ್ತಿ ಎಳೆ ಎಳೆಯಾಗಿ ಜನರಿಗೆ ಬಿಚ್ಚಿ ಇಡಬೇಕು. ಅದು ತನಿಖಾ ಸಂಸ್ಥೆ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ನಮ್ಮಂತ ಯಾರಾದರೂ ನಾಲ್ಕು ಜನ ಒಂದು ಕಡೆ ಮಾತಾಡಿದ ಕೂಡಲೇ ನಮಗದರ ಆಳವನ್ನ ಅರಿತುಕೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ. ನಾವು ಮೇಲಿಂದ ಮೇಲೆ ಮೇಲ್ನೋಟಕ್ಕೆ ಕಾಣೋದನ್ನ ಅಷ್ಟೇ ಬಿಡಿಸಿಡಬಹುದು. ಆದ್ರೆ ನಿಜವಾಗಿ ತನಿಖೆ ಮಾಡಿ ಇದರ ಬೇರು ಸಮೇತ ಜಾಡನ್ನ ಇವತ್ತು ಹೊರಗೆ ತರಬೇಕಾದ ಅವಶ್ಯಕತೆ ಇದೆ. ಆ ಕೆಲಸವನ್ನು ಎಸ್ I T ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸತ್ಯ ಹೊರಗೆ ಬರಬಹುದು.
ಪ್ರಕರಣ ನೋಡಿದಾಗ ನಮಗೆ ಎಲ್ಲೋ ಒಂದ್ ಕಡೆ ಸುಲಭ ಚಕ್ರವರ್ತಿ ಸಾಹೇಬ್ ಹೇಳಿದಾಗ ಮುಜುಗರ ಇತ್ತು, ಏನೋ ಆಗಿರಬಹುದೇನೋ ಅಂತ ನಮ್ಮಲ್ಲಿ ಒಂದು ಉಳುಕಿತ್ತು. ಆದ್ರೆ ಇದೆಲ್ಲ ಸತ್ಯವರ ಬಂದಾಗ ಆ ಧರ್ಮಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಇದಾರೆ, ಅಣ್ಣಪ್ಪ ಸ್ವಾಮಿ ಅಂತ ಒಂದು ಒಂದು ಪ್ರೂವ್ ಆಯ್ತು ಮೇಡಮ್. ಇದಂತೂ ಸತ್ಯಕ್ಕೆ ಯಾವತ್ತೂ ಜಯ ಇದೆ. ಧರ್ಮೋ ಧರ್ಮರಕ್ಷಿತ ಅಂತ ಏನು ವೇದಗಳ ಶಾಸ್ತ್ರಗಳು ಹೇಳ್ತಾರೋ ಅದೇ ರೀತಿಯಾಗಿ ಭಗವಂತ ಅಂತೂ ಹಿಂದೆ ಅಂತೂ ಇದ್ದಾನೆ ಅಂತ ಈ ಒಂದು ಪ್ರಕರಣದ ಮುಖಾಂತರ ಜನಕ್ಕೆ ಅರಿವಾಯಿತು, ಮತ್ತೆ ಜನಕ್ಕೂ ಕೂಡ ಅರ್ಥ ಆಯ್ತು. ಭಗವಂತ ಮುಂಚೆನೂ ಇದೀವಿ, ಇಂದು ನಿಂತು ಮುಂದೆನೂ ನಿಂತು. ನಾನು ವಿಶ್ವ ಹಿಂದೂ ಪರಿಷತ್ನ ಒಬ್ಬ ಬೆಂಗಳೂರು ಗ್ರಾಮ ಜಿಲ್ಲಾ ಕೋಶಾಧ್ಯಕ್ಷ ಆಗಿ ನಾವು ಹಿಂದೂ ಪರವಾದಿಗಳು. ಏನೇ ಬರಲಿ, ಎಷ್ಟೇ ಗಲಾಟೆ ಆಗಲಿ, ಏನೇ ಜಗಳಗಳಾಗ್ಬೋದು, ಒಳಗ ಎಂಥದೇ ಸಮಯದಲ್ಲಾಗಿರ್ಬೋದು, ನಾವು ಹಿಂದೂ ಪರನೇ ನಿಲ್ಲಂತವರು. ಕೃಷ್ಣ ಮುಂದೆ ಜಗದ್ಗುರು ಅಂತ ನಾವು ಆ ಒಂದು ಆ ಒಂದು ಧ್ಯೇಯ ಮನೋಭಾವದಲ್ಲೇ ಮುಂದುಕೊಂಡು ಹೋಗ್ತಾ ಇರುತ್ತೆ.
ಧರ್ಮಸ್ಥಳ ಪರವಾಗಿ ನಿಂತ್ಕೋಬೇಕು. ಕಾರಣ ಏನಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಧರ್ಮಸ್ಥಳ